Hi friends, R J ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತಮಗಿಂತ ಚಿಕ್ಕವರನ್ನು ಮದುವೆಯಾದ ನಟಿಯರು ಯಾರು, ಇವರಿಗಿಂತ ಇವರ ಗಂಡಂದಿರು ಎಷ್ಟು ಚಿಕ್ಕವರು ಗೊತ್ತಾ? ಈ ಪಟ್ಟಿಯಲ್ಲಿ ಕನ್ನಡದ ಯಾವೆಲ್ಲ ನಟಿಯರಿದ್ದಾರೆ ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಐಶ್ವರ್ಯ ರೈ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ವಿಶ್ವಸುಂದರಿ ಪಟ್ಟ ಮುಡಿಗೇರಿಸಿಕೊಂಡರು. ಬಾಲಿವುಡ್ನ ಹಲವು ಸಿನಿಮಾಗಳಲ್ಲಿ ಮಿಂಚಿದ ನಟಿ ಐಶ್ವರ್ಯ ರೈ ಎರಡು ಸಾವಿರದ ಏಳರಲ್ಲಿ ನಟ ಅಭಿಷೇಕ್ ಅವರನ್ನು ಮದುವೆಯಾದರು. ಐಶ್ವರ್ಯ ಅಭಿಷೇಕ್ಗಿಂತ ಎರಡು ವರ್ಷ ದೊಡ್ಡವರು. ಸ್ನೇಹ ತೆಲುಗು, ತಮಿಳು, ಕನ್ನಡ ಸಿನಿಮಾಗಳಲ್ಲಿ ನಟಿಸಿರುವ ಸ್ನೇಹ ಎರಡು ಸಾವಿರದ ಹನ್ನೆರಡರಲ್ಲಿ ತಮಿಳು ನಟ ಪ್ರಸನ್ನರನ್ನು ಮದುವೆಯಾದರು. ಪ್ರಸನ್ನಗಿಂತ ಸ್ನೇಹ ಒಂದು ವರ್ಷ ದೊಡ್ಡವರು. ಪ್ರಿಯಾಂಕಾ ಚೋಪ್ರಾ ಬಾಲಿವುಡ್ನ ನಟಿ. ಇವರು ಎರಡು ಸಾವಿರದ ಇಸ್ವಿಯಲ್ಲಿ ವಿಶ್ವಸುಂದರಿ ಕಿರೀಟ ಗೆದ್ದಿದ್ದಾರೆ. ಇವರು ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆರಿಕದ ಗಾಯಕ ನಿಕ್ ಜೋನಸ್ ಅನ್ನು ಮದುವೆಯಾದರು. ಪ್ರಿಯಾಂಕಾ ಚೋಪ್ರಾ ನಿಕ್ ಜೋನಸ್ಗಿಂತ ಹತ್ತು ವರ್ಷ ದೊಡ್ಡವರು. ನಮ್ರತಾ ಶಿರೋಡ್ಕರ್ ತೆಲುಗು, ತಮಿಳು, ಕನ್ನಡ ಸಿನಿಮಾಗಳಲ್ಲಿ ನಟಿಸಿರುವ ನಟಿ. ಕನ್ನಡದಲ್ಲಿ ಚೋರ ಚಿತ್ತ ಚೋರದಲ್ಲಿ ನಟಿಸಿದ್ದಾರೆ. ನಮ್ರತಾ ಶಿರೋಡ್ಕರ್ ಎರಡು ಸಾವಿರದ ಐದರಲ್ಲಿ ಮಹೇಶ್ ಬಾಬುರನ್ನು ಮದುವೆಯಾದರು. ಮಹೇಶ್ ಬಾಬುಗಿಂತ ನಮ್ರತಾ ಮೂರು ವರ್ಷ ದೊಡ್ಡವರು. ರಾಧಿಕಾ ಪಂಡಿತ್ ಕನ್ನಡದ ಖ್ಯಾತ ನಟಿ ರಾಧಿಕಾ ಪಂಡಿತ್ ಎರಡು ಸಾವಿರದ ಹದಿನಾರರಲ್ಲಿ ನಟ ಯಶ್ ಜೊತೆ ಮದುವೆಯಾದರು. ರಾಧಿಕಾ ಯಶ್ಗಿಂತ ಎರಡು ವರ್ಷ ದೊಡ್ಡವರು. ನಯನತಾರ ಸೌತ್ ಬ್ಯೂಟಿ ನಯನತಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಿರ್ದೇಶಕ ವಿಘ್ನೇಶ್ ಶಿವನ್ನನ್ನು ಮದುವೆಯಾದರು. ವಿಘ್ನೇಶ್ ಶಿವನ್ಗಿಂತ ನಯನತಾರ ಒಂದು ವರ್ಷ ದೊಡ್ಡವರು. ಭಾರತಿ ವಿಷ್ಣುವರ್ಧನ್ ಕನ್ನಡದ ಹಿರಿಯ ನಟಿ ಭಾರತಿ ವಿಷ್ಣುವರ್ಧನ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ರನ್ನು ಮದುವೆಯಾದರು. ಭಾರತಿ ವಿಷ್ಣುವರ್ಧನ್ ಡಾಕ್ಟರ್ ವಿಷ್ಣುವರ್ಧನ್ಗಿಂತ ಒಂದು ತಿಂಗಳು ದೊಡ್ಡವರು. ಕತ್ರಿನಾ ಕೈಫ್ ಬಾಲಿವುಡ್ನ ನಟಿ ಕತ್ರಿನಾ ಕೈಫ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಟ ವಿಕ್ಕಿ ಕೌಶಲ್ನನ್ನು ಮದುವೆಯಾದರು. ವಿಕ್ಕಿಗಿಂತ ಕತ್ರಿನಾ ಐದು ವರ್ಷ ದೊಡ್ಡವರು. ಛಾಯಾ ಸಿಂಗ್ ಬೆಂಗಳೂರಿನಲ್ಲಿ ಹುಟ್ಟಿ ಕನ್ನಡ, ತೆಲುಗು, ತಮಿಳು ನಟಿ ಛಾಯಾ ಸಿಂಗ್ ಎರಡು ಸಾವಿರದ ಹನ್ನೆರಡರಲ್ಲಿ ತಮಿಳು ನಟ ಕೃಷ್ಣರನ್ನು ಮದುವೆಯಾದರು. ಛಾಯಾ ಸಿಂಗ್ ಕೃಷ್ಣಗಿಂತ ಮೂರು ತಿಂಗಳು ದೊಡ್ಡವರು. ಶಿಲ್ಪಾ ಶೆಟ್ಟಿ ಬಾಲಿವುಡ್ನ ನಟಿ ಶಿಲ್ಪಾ ಶೆಟ್ಟಿ ಎರಡು ಸಾವಿರದ ಒಂಬತ್ತರಲ್ಲಿ ಉದ್ಯಮಿ ರಾಜ್ ಕುಂದ್ರಾರನ್ನು ಮದುವೆಯಾದರು. ಶಿಲ್ಪಾ ಶೆಟ್ಟಿ ರಾಜ್ ಕುಂದ್ರಾಗಿಂತ ಮೂರು ತಿಂಗಳು ದೊಡ್ಡವರು. ಅನು ಪ್ರಭಾಕರ್ ಕನ್ನಡದ ನಟಿ ಅನು ಪ್ರಭಾಕರ್ ಎರಡು ಸಾವಿರದ ಹದಿನಾರರಲ್ಲಿ ನಟ ರಘು ಮುಖರ್ಜಿರನ್ನು ಮದುವೆಯಾದರು. ಅನು ಪ್ರಭಾಕರ್ ರಘು ಮುಖರ್ಜಿಗಿಂತ ಒಂದು ವರ್ಷ ದೊಡ್ಡವರು. ಪ್ರೀತಿ ಜಿಂಟಾ ಬಾಲಿವುಡ್ನ ನಟಿ ಮತ್ತು ಐಪಿಎಲ್ನಲ್ಲಿ ಪಂಜಾಬ್ ಕಿಂಗ್ಸ್ನ ಓನರ್ ಆಗಿರುವ ಪ್ರೀತಿ ಜಿಂಟಾ ಎರಡು ಸಾವಿರದ ಹದಿನಾರರಲ್ಲಿ ಅಮೆರಿಕ ಮೂಲದ ಜೆನೆ ಗುಡೆನೋ ಅವರನ್ನು ಮದುವೆಯಾದರು. ಪ್ರೀತಿ ಜಿಂಟಾ ಜೆನೆ ಗುಡೆನೋಗಿಂತ ಒಂದು ವರ್ಷ ದೊಡ್ಡವರು. ಫ್ರೆಂಡ್ಸ್, ಇದಿಷ್ಟು ತಮಗಿಂತ ಚಿಕ್ಕವರನ್ನು ಮದುವೆಯಾದ ನಟಿಯರು ಯಾರು, ಕನ್ನಡದ ನಟಿಯರು ಯಾರೆಲ್ಲ ಇದ್ದಾರೆ ಎಂದು ತಿಳಿಸಿಕೊಡೋ ಪ್ರಯತ್ನ. ನಿಮ್ಮ ಫೇವ್ರೆಟ್ ನಟ ನಟಿಯರು ಯಾರೆಂದು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದ.